Hi viewers, welcome to Amritha's world. ನಾನಿವತ್ತು ಒಂದು ಔಷಧವನ್ನು ನಿಮಗೆ ಪರಿಚಯ ಮಾಡಲಿಕ್ಕೆ ಬಂದಿದ್ದೇನೆ. ಇದನ್ನು ಸೂಪು ಮಾಡಿ ಕುಡಿಯುವಂತಹ ಒಂದು ಔಷಧ. ಕಂಟಿನ್ಯೂಸ್ ಆಗಿ 30 ದಿನಗಳ ಕಾಲ ಈ ಔಷಧವನ್ನು ಸೇವಿಸಿದರೆ ನಮ್ಮ ಶರೀರದಲ್ಲಿರುವ ಎಲ್ಲ ರೋಗಗಳು ಮಾಯವಾಗುತ್ತದೆ ಅಂತೇಳಿ ಹಿಂದಿನವರು ಹೇಳಿದ್ದಾರೆ. ಇಲ್ಲಿ ನೋಡಿ, ಈ ಗೆಡ್ಡೆಯನ್ನೇ ನಾವು ಔಷಧವಾಗಿ ಉಪಯೋಗಿಸ್ತಾ ಇರೋದು. ಇದನ್ನು ಆಡಿನ ಕಾಲು ಗೆಣಸು ಅಂತೇಳಿ ಕರಿತೇವೆ. ನೋಡಿ ಇಲ್ಲಿ ಇದು ಇದರ ರೋಮಗಳನ್ನು ನೋಡಿ, ಇದರಲ್ಲಿ ಈ ಗೆಣಸಿನ ಸುತ್ತಲೂ ಈ ರೀತಿಯಾಗಿ ರೋಮಗಳಿವೆ. ಆದ ಕಾರಣವೇ ಇದಕ್ಕೆ ಆಡಿನ ಕಾಲು ಗೆಣಸು ಅಂತೇಳಿ ಹೆಸರು ಬಂದಿದೆ. ಸ್ವಲ್ಪ ಸಾಫ್ಟಾಗಿಯೇ ಇದರ ಗೆಣಸು ಇದೆ, ಆದರೆ ಒಳ್ಳೆ ಬೆಳೆದ ಗೆಣಸಾದರೆ ಸ್ವಲ್ಪ ಗಟ್ಟಿ ಕೂಡ ಇರ್ತದೆ. ಈ ರೀತಿ ಎಲೆಯಿಂದ ಇದು ಮುಚ್ಚಿಕೊಂಡಿರ್ತದೆ. ಇದು ಹೆಚ್ಚಾಗಿ ಮರಗಳ ಮೇಲೆ ಮತ್ತು ಬಂಡೆ ಕಲ್ಲುಗಳ ಎಡೆಯಲ್ಲಿ ಕಂಡುಬರುವಂತಹ ಒಂದು ಗೆಣಸು. ನೋಡಿ ಇಲ್ಲಿ ಇದಕ್ಕೆ ಉದ್ದನೆಯಾದಂತಹ ಒಂದು ಎಲೆ ಕೂಡ ಇದೆ, ಹೀಗೆ ಉದ್ದವಾಗಿ. ಅದು ತುಂಬ ಸಾಫ್ಟಾದ ಎಲೆ ಅಲ್ಲ, ಇದು ಪ್ಲಾಸ್ಟಿಕ್ ಥರ ಸ್ವಲ್ಪ ಗಟ್ಟಿಯಾಗಿರುವಂತಹ ಎಲೆಯಾಗಿದೆ. ಇದನ್ನು ಹಿಂದಿನ ಕಾಲದಲ್ಲಿ ಎಲ್ಲರೂ ಉಪಯೋಗಿಸ್ತಾ ಇದ್ದರು. ಆದರೆ ಈಗಿನ ಕಾಲದಲ್ಲಿ ಇದರ ಪ್ರಯೋಜನ ತಿಳಿಯದ ಕಾರಣ ಹೆಚ್ಚಿನವರು ಕೂಡ ಇದನ್ನು ಉಪಯೋಗಿಸುವುದಿಲ್ಲ. ಆದರೆ ನಾವು ಇದನ್ನು ಕಂಟಿನ್ಯೂಸ್ ಆಗಿ 30 ದಿನಗಳ ಕಾಲ ಉಪಯೋಗಿಸಿದರೆ ಇದರ ಗುಣ ನಮ್ಮ ಶರೀರದಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ. ಅಂದರೆ ಇದರಲ್ಲಿ 4000 ರೋಗಗಳನ್ನು ನಿವಾರಣೆ ಮಾಡುವಂತಹ ಒಂದು ಔಷಧ ಇದಾಗಿದೆ ಅಂತೇಳಿ ಹಿಂದಿನವರು ಹೇಳ್ತಾರೆ. ಆದರೆ ನಮಗೆ ಇದರ ಉಪಯೋಗದ ಬಗ್ಗೆ ಹೆಚ್ಚಿನವರಿಗೂ ಕೂಡ ಮಾಹಿತಿ ಇಲ್ಲ. ಆದರೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಇದರ ಪರಿಚಯ ಜನರಿಗೆ ಈಗ ಆಗ್ತಾ ಇದೆ. ನೋಡಿ, ಇದರ ಸಿಪ್ಪೆಯನ್ನೆಲ್ಲ ನಾನು ಕೆತ್ತಿ ತೆಗೆದಿದ್ದೇನೆ. ಇವತ್ತು ನಾನು ಸೂಪು ಮಾಡಲಿಕ್ಕೆ ಇಷ್ಟು ಭಾಗ ಮಾತ್ರ ತಗೊಳ್ತಾ ಇದ್ದೇನೆ. ಇದಕ್ಕೆ ತುಂಬ ಐಟಮ್ಗಳನ್ನು ಸೇರಿಸಿಕೊಂಡು ಸೂಪು ಮಾಡಬೇಕಾಗ್ತದೆ. ಆದ ಕಾರಣ ಇದರ ಸಿಪ್ಪೆ ತೆಗೆದು ಇನ್ನು ಇದನ್ನು ನಮಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಇಷ್ಟು ಐಟಮ್ಗಳನ್ನು ಸೂಪು ಮಾಡಲಿಕ್ಕೆ ತೆಗೆದಿದ್ದೇನೆ. ಇದರಲ್ಲಿ ಇದು ಒಂದನೆಯದು, ನಾವು ಈಗ ಕ್ಲೀನ್ ಮಾಡಿ ಇಟ್ಟಂತಹ ಆಡಿನ ಕಾಲು ಗೆಣಸು. ಅದನ್ನು ಈ ರೀತಿ ಕಟ್ ಮಾಡಿಟ್ಟುಕೊಳ್ಳುವ. ಒಂದು ಹಸಿಮೆಣಸು, ಅದು ಖಾರ ಇರುವ ಕಾರಣ ನಾನು ಒಂದೇ ಒಂದು ತಗೊಂಡಿದ್ದೇನೆ. ಮತ್ತು ಟೊಮೆಟೊ ಒಂದನ್ನು ಹೆಚ್ಚಿಟ್ಟುಕೊಂಡಿದ್ದೇನೆ. ಸ್ವಲ್ಪ ಕಾಳು ಮೆಣಸು ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ 3 ಲವಂಗ ತಗೊಂಡಿದ್ದೇನೆ, ಸ್ವಲ್ಪ ಶುಂಠಿ ಹೆಚ್ಚಿಟ್ಟುಕೊಂಡಿದ್ದೇನೆ. ನಂತರ ಇಲ್ಲಿ ದೊಡ್ಡ ಜೀರಿಗೆ ತಗೊಂಡಿದ್ದೇನೆ. ನಿಮಗೆ ದೊಡ್ಡ ಜೀರಿಗೆ ಇಲ್ಲ ಅಂತಾದರೆ ಚಿಕ್ಕ ಜೀರಿಗೆ ಕೂಡ ತಗೊಳ್ಬೋದು. ಅದೇ ರೀತಿ ಒಂದು ನೀರುಳ್ಳಿ ಸಿಪ್ಪೆ ತೆಗೆದು ಅದನ್ನು ಕಟ್ ಮಾಡಿ ಇಟ್ಟುಕೊಳ್ಬೇಕು. ಇನ್ನು ನಮಗೆ ಗ್ರೈಂಡ್ ಮಾಡಲಿಕ್ಕಿರುವ ಐಟಮ್ಸ್ ಒಂದು ಈಗ ಆಗಲೇ ನಾವು ಕಟ್ ಮಾಡಿ ಇಟ್ಟಿರುವಂತಹ ಆಡಿನ ಕಾಲು ಗೆಣಸು, ಅದನ್ನು ಮಿಕ್ಸಿಗೆ ಹಾಕಿದ್ದೇನೆ. ಹಸಿ ಮೆಣಸು ಮತ್ತು ಇಲ್ಲೇ ತೆಗೆದಿಟ್ಟಿರುವ ಎಲ್ಲ ಐಟಮ್ಗಳನ್ನು ಒಟ್ಟಾಗಿ ನಮಗೆ ಈ ಮಿಕ್ಸಿ ಜಾರಿಗೆ ಸೇರಿಸಿಕೊಳ್ಳುವ. ನೀರುಳ್ಳಿಯನ್ನು ಮಾತ್ರ ಸಪರೇಟಾಗಿ ತುಂಡರಿಸಿ ಇಟ್ಟುಕೊಳ್ಬೇಕು, ಅದು ಗ್ರೈಂಡ್ ಮಾಡುವ ಅವಶ್ಯಕತೆ ಇಲ್ಲ. ಈ ರೀತಿ ಎಲ್ಲವನ್ನು ಒಟ್ಟಿಗೆ ಹಾಕಿಕೊಂಡು ನಮಗೆ ಗ್ರೈಂಡ್ ಮಾಡಿ ತೆಗೆಯುವ. ಇನ್ನು ಒಂದು ಪ್ಯಾನ್ ಒಲೆಯಲ್ಲಿ ಇಟ್ಟುಕೊಳ್ಬೇಕು. ಅದು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಾಯಿದ್ದೇನೆ. ಒಂದೆರಡು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಸೇರಿಸುವ. ಅದು ಚೆನ್ನಾಗಿ ಬಿಸಿಯಾಗಲಿ. ಅದು ಬಿಸಿಯಾದ ಮೇಲೆ ಇದಕ್ಕೆ ನಾವು ಈಗಾಗಲೇ ಹೆಚ್ಚಿಟ್ಟಿರುವಂತಹ ನೀರುಳ್ಳಿಯನ್ನು ಹಾಕುವ. ಇದು ಸ್ವಲ್ಪ ಕೆಂಪಾಗಿ ಆಗುವಲ್ಲಿವರೆಗೆ ಫ್ರೈ ಮಾಡಬೇಕು ಈ ರೀತಿ. ಇದು ತುಂಬ ಟೇಸ್ಟಿ ಆಗ್ತದೆ. ಈ ಸೂಪ್ ಕುಡಿಲಿಕ್ಕೆ ಅಷ್ಟು ಟೇಸ್ಟಿ ಆಗ್ತದೆ. ಒಮ್ಮೆ ಕುಡಿದೆ ಮತ್ತೆ ಮತ್ತೆ ಕುಡಿಬೇಕು ಅನ್ನಿಸ್ತದೆ. ಸ್ವಲ್ಪ ಅರಶಿನ ಕೂಡ ನಾನು ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಬಣ್ಣ ಬದಲಾಗುವವರೆಗೆ ಫ್ರೈ ಮಾಡುವ. ಇನ್ನು ನಾವು ಅರೆದಿಟ್ಟಿರುವಂತಹ ಮಿಕ್ಸ್ಚರನ್ನು ಇದಕ್ಕೆ ಸೇರಿಸಿಕೊಡುವ. ಜಾರಿಗೆ ಸ್ವಲ್ಪ ನೀರು ಸೇರಿಸಿ ಅದನ್ನು ಕೂಡ ಇದಕ್ಕೆ ಸೇರಿಸಿಕೊಡುವ. ನಾವು ಅದು ಕುದಿಯುವುದಕ್ಕಿಂತ ಮೊದಲು ಸ್ವಲ್ಪ ಹೆಚ್ಚು ನೀರನ್ನೇ ಸೇರಿಸಬೇಕಾಗ್ತದೆ. ಯಾಕೆಂತೇಳಿದರೆ ಇದು ಸ್ವಲ್ಪ ಕುದಿದಾದಾಗ ಸ್ವಲ್ಪ ಮಂದಾಗ್ತದೆ, ಗಟ್ಟಿ ಆಗ್ತದೆ. ಆದ ಕಾರಣ ನಾವು ಸ್ವಲ್ಪ ಜಾಸ್ತಿ ನೀರನ್ನು ಇದಕ್ಕೆ ಸೇರಿಸಬೇಕು. ನಂತರ ಅಗತ್ಯಕ್ಕಿರೋ ಉಪ್ಪು ಸೇರಿಸಿ ಚೆನ್ನಾಗಿ ಕದಡಿ ಅದು ಕುದಿಲಿಕ್ಕೆ ಬಿಡಬೇಕು. ನೀವು ಮೊದಲ ಬಾರಿಗೆ ನನ್ನ Amritha's world ಎನ್ನುವ ಚಾನೆಲ್ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ಈ ಔಷಧ ಗುಣವನ್ನು ತಿಳಿಯಲಿಕ್ಕೆ ಬೇಕಾಗಿ ಎಲ್ಲರಿಗೂ ಶೇರ್ ಮಾಡಿಕೊಡಿ. ಈ ರೀತಿ ಅದು ಚೆನ್ನಾಗಿ ಕುದಿಬೇಕು. ಅದು ಕುದೀತಾ ಬರುವಾಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡುವ. ಬಳಿಕ ಅದನ್ನು ಈ ರೀತಿ ಸೋಸಿ ತೆಗಿಬೇಕು. ಇಲ್ಲದಿದ್ದರೆ ನಮಗೆ ಸೂಪು ಕುಡಿಲಿಕ್ಕೆ ಕಷ್ಟ ಆಗ್ತದೆ. ಅದರಲ್ಲಿರುವ ಗಟ್ಟಿ ಅಂಶಗಳೆಲ್ಲ ನಮಗೆ ಜಗಿದು ತಿನ್ನಬೇಕಾಗ್ತದೆ. ಆದ ಕಾರಣ ಈ ರೀತಿ ಅದನ್ನು ಸೋಸಿಕೊಂಡು ಅದರ ಸೂಪು ಮಾತ್ರ ಕುಡಿಬೇಕು. ಈ ರೀತಿಯಾಗಿ 30 ದಿನಗಳ ಕಾಲ ಸೇವನೆ ಮಾಡಿದರೆ ಸರ್ವ ರೋಗ ಕೂಡ ನಿವಾರಣೆ ಆಗ್ತದೆ ಅಂತೇಳಿ ಹಿಂದಿನ ವೈದ್ಯರು ಹೇಳ್ತಾರೆ. ಪ್ರತ್ಯೇಕವಾಗಿ ಈ ಸೂಪು ಕುಡಿಯುವುದರಿಂದ ಎಲುಬಿನ ಸವೆತ, ಅದೇ ರೀತಿ ಕಾಲು ಮಂಡಿ ನೋವು ಇತ್ಯಾದಿಗಳು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಇದನ್ನು ಉಪಯೋಗಿಸಿ ಇದರ ರಿಸಲ್ಟ್ ಹೇಳಿದವರಿದ್ದಾರೆ. ಆದ ಕಾರಣ ಧೈರ್ಯವಾಗಿ ಇದನ್ನು ಮಂಡಿ ನೋವಿರುವವರು ಮಾಡಿ ಅವರ ನೋವುಗಳನ್ನು ಗುಣಪಡಿಸಿಕೊಳ್ಬೋದು. ಅದೇ ರೀತಿ ಎಲ್ಲರೂ ಇದನ್ನು ಟ್ರೈ ಮಾಡಿ ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಇದರ ಗುಣಗಳನ್ನು ಶೇರ್ ಮಾಡಿಕೊಡಿ. Thank you for watching.